ಮುಸ್ಲಿಂ ಅನ್ನೋ ಧರ್ಮನೇ ಇಲ್ದಿದ್ರೆ ಇವತ್ತು ಇವರೆಲ್ಲ ರಾಜಕಾರಣ ಮಾಡೋದಕ್ಕೆ ಸಾಧ್ಯ ಇರಲಿಲ್ಲ. ಸಿ.ಟಿ. ರವಿ ಇದಾರೆ ಏನಿದ್ದಾರೆ ಅಂತ ವ್ಯಕ್ತಿನ ಸರ್ ನಾವು ಬಹಿಷ್ಕಾರ ಮಾಡ್ಬೇಕು. ಇವ್ರದ್ದು ಒಂದ್ಸಲ ಬಿಜೆಪಿ ಅವರಿಗೆ ಶುದ್ಧ ರಕ್ತನೋ ಏನಂತ ಚೆಕ್ ಮಾಡ್ಬೇಕು ಸರ್ ನಾವು.
ಸರ್, ಅವರು ಇಡೀ ಕರ್ನಾಟಕ ಜನತೆಗೆ ಗೊತ್ತಿದೆ ಅವರು ಸಿ.ಟಿ. ರವಿ ಅಲ್ಲ ಓ.ಟಿ. ರವಿ ಅಂತ ಸರ್. ಅವರು ಆಕ್ಸಿಡೆಂಟ್ ಅಪಘಾತ ಮಾಡಿದಾಗ ಸರ್ ಇವ್ರದ್ದು ಶುದ್ಧ ರಕ್ತನೋ ಇಲ್ಲ ಎಣ್ಣೆ ರಕ್ತ ಇದ್ದಂತ ಅವತ್ತು ಇಡೀ ಕರ್ನಾಟಕ ಜನತೆಗೆ ಗೊತ್ತಾಗಿದೆ. ಇಂಥ ಒಬ್ಬ ಮನುಷ್ಯ ಇವತ್ತು ಏನು ಸರ್ ಮುಸ್ಲಿಂ ಅನ್ನೋ ಧರ್ಮನೇ ಇಲ್ದಿದ್ರೆ ಇವತ್ತು ಇವರೆಲ್ಲ ರಾಜಕಾರಣ ಮಾಡೋದಕ್ಕೆ ಸಾಧ್ಯ ಇರಲಿಲ್ಲ. ಇವತ್ತು ಒಂದು ಮುಸ್ಲಿಂ ಅನ್ನೋ ಸಮುದಾಯ ಹಿಡ್ಕೊಂಡು ರಾಜಕಾರಣ ಮಾಡ್ತಾರೆ. ಹಿಂದುತ್ವಕ್ಕೆ ಅಂತ ಹಿಂದುತ್ವ ಹಿಂದೂಗಳಿಗೆ ಏನು ಮಾಡಿದ್ದಾರೆ ಸರ್? ಈಗ ಹಾಸನ 10 ಜನಕ್ಕೆ ಲಾರಿಗಳು ಆಕ್ಸಿಡೆಂಟ್ ಆಯಿತು. ಆದಲ್ಲಿ ಒಬ್ಬ ಹಿಂದೂ ಬಿಜೆಪಿ ಕಾರ್ಯಕರ್ತ ಹೋಗಿ ನೋಡಲಿಲ್ಲ. ಈ ಒಂದು ಮದ್ದೂರಲ್ಲಿ ಗಲಭೆ ಆದಾಗ ಇವ್ರದ್ದು ಕೈವಾಡಗಳಿದೆ, ಹೋಗ್ತಾರೆ, ಅಲ್ಲೂ ಕೋಮು ಗಲಭೆ ಹಬ್ಬಿಸ್ತಾರೆ, ಒಂದು ಧರ್ಮದ ವಿರುದ್ಧ ಮಾತಾಡ್ತಾರೆ. ಇಂಥ ಈ ರಾಜಕಾರಣಿಗಳು ಇರೋ ಇಂಥ ನಮ್ಮ ಸಿ.ಟಿ. ರವಿ ಅಂತ ಅದೇನು OT Ravi ಅಂತ ಏನಿದ್ದಾರೆ ಅಂಥ ವ್ಯಕ್ತಿತ್ವ, ಅಂಥ ವ್ಯಕ್ತಿಯಿಂದನೇ ಇವತ್ತು ಸರ್ ನಮ್ಮ ಕೋಮು ಗಲಭೆ ಇರ್ತಾರೋದು. ಮುಸ್ಲಿಂ ಹಿಂದೂ ಧರ್ಮನ ಹೊಡಿತಾ ಇರೋದೇ ಅವರುಗಳು ಸರ್. ಅಂಥ ರಾಜಕಾರಣಿಗಳನ್ನು ನಾವು ಅಂಥ ನಮ್ಮ ಸಿ.ಟಿ. ರವಿ ಇದ್ದಾರೆ ಏನಿದ್ದಾರೆ ಅಂಥ ವ್ಯಕ್ತಿನ ಸರ್ ನಾವು ಬಹಿಷ್ಕಾರ ಮಾಡ್ಬೇಕು. ಇಡೀ ಸರ್ ಕರ್ನಾಟಕದಿಂದ ನಾವು ಗಡಿಪಾರು ಮಾಡಬೇಕು ಅಂತ ನಾವು ಈ ಮುಖಾಂತರ ನಾವು ಕೋರ್ಕೊಳ್ತೀವಿ ಸರ್. ನಾವು ಸರ್ ಪ್ರಿಯಾಂಕ್ ಖರ್ಗೆ ಅವರು ಏನಂದ್ರೆ ಸರ್ ನೇರ ನುಡಿ ಅಂತ ನುಡಿ ರಾಜಕಾರಣಿ ಸರ್. ಅವರು ಏನಂದ್ರೆ ಪ್ರತಿಯೊಂದು ಬಿಜೆಪಿ ಅವರ ಅದೇನು ಹಿಂದ್ಗಡೆ ಒಂದು ಮಕವಾಡ ಇದೆ ಅದನ್ನು ಮುಂದೆ ಪ್ರತಿ ಒಂದು ಹಂತದಲ್ಲೂ ಸರ್ ಅದನ್ನು ಮುಂದೆ ಇಡಂತ ಕಾರ್ಯ ಕೆಲಸ ಮಾಡ್ತಾ ಇದ್ದಾರೆ ಸರ್. ಅದಕ್ಕೆ ಬಿಜೆಪಿ ಅವ್ರಿಗೆ ಏನಾಗಿದೆ ಅಂತ ಅಂಥ ವ್ಯಕ್ತಿ ನೋಡಿದ್ರೆ ಅವ್ರಿಗೆ ಹೇಳ್ತಿರಲ್ಲ ಸರ್, ಒಂದಿನ ಅವ್ರ ಬಣ್ಣದ ಬಗ್ಗೆ ಮಾತಾಡ್ತಾರೆ, ಅವ್ರ ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತಾರೆ. ನೋಡಿ ಈಗ ಅವರ ಶುದ್ಧ ರಕ್ತ ಅಂತ ಮಾತಾಡ್ತಾರೆ ಸರ್. ಅವರು ಸಹ ಹಿಂದೂನೇ, ಅವರು ನಮ್ಮ ಭಾರತದಲ್ಲೇ ಹುಟ್ಟಿರೋದು, ಅವರು ಕರ್ನಾಟಕದಲ್ಲೇ ಇರೋದು, ಅವರು ಒಬ್ಬರು ಪ್ರಜಾಪ್ರಭುತ್ವದಲ್ಲಿ ನಮ್ಮ ಪ್ರಜೆಯಾಗೇ ಇರೋದು ಸರ್. ಅಂಥ ವ್ಯಕ್ತಿತ್ವ ಬಗ್ಗೆ ಇವರು ಸರ್ ಏನು ಮಾತಾಡಿದ್ದಾರೆ, ಇವ್ರದ್ದು ಒಂದ್ಸರಿ ಬಿಜೆಪಿ ಅವ್ರಿಗೆ ಶುದ್ಧ ರಕ್ತನೋ ಏನಂತ ಚೆಕ್ ಮಾಡಬೇಕು ಸರ್ ನಾವು. ಇವರು ಏನಾದ್ರು ಇವರು ಬೆರಕೆನ ಇವರು ಯಾರು ಈ ನಾಯಕರುಗಳಲ್ಲಿ ಗೊತ್ತಾಗುತ್ತಲ್ಲ ಸರ್. ಈಗಿಂತ ಈ ಕೋಮು ಗಲಭೆ ಮಾಡ್ತಿರೋರು ಇವರು ಸರ್ ಬೆರಕೆನೋ ಇಲ್ಲ ನಾವು ಎಲ್ಲ ಜನಾಂಗದನ್ನು ಎಲ್ಲ ಧರ್ಮವನ್ನು ಒಗ್ಗೂಡ್ತಿರೋಂಥವ್ರು ನಾವು ಶುದ್ಧ ರಕ್ತ ಅನ್ನೋದನ್ನ ಅರ್ಥ ಆಗುತ್ತೆ ಸರ್. ಈ ಜನತೆಗೆ ಅರ್ಥ ಆಗಿದೆ ಸರ್ ಆಲ್ರೆಡಿ ಎಲ್ಲನೂ ಸರ್. ಮುಂದಿನೊಂದು ಇದೆ ಸರ್, ಯಾಕಂದರೆ ಇನ್ನು ಫ್ಯೂಚರಲ್ಲಿ ಸರ್ ಇನ್ನೊಂದು 10-15 ವರ್ಷದಲ್ಲಿ ಸರ್ ಅವರು ಮುಖ್ಯಮಂತ್ರಿ ಆಗಂತ ಎಲ್ಲ ಸರ್ ಎಲ್ಲ ಥರದ ಅವ್ರಿಗೆ ಚಾನ್ಸಸ್ ತುಂಬ ಇದೆ ಸರ್. ಅವರಿಗೆ ಎಲ್ಲಾನು ಈಗ ಇರ್ಬೋದು ನೋಡಿ ಸರ್. ಈಗ ಆಲ್ರೆಡಿ RDPR minister ಆಗಿದ್ದಾರೆ, ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಅದರಿಂದ ಏನು ಪ್ರವಾಸೋದ್ಯಮ ಇಲಾಖೆ ತೊಗೊಂಡಿದ್ರು, ಅದನ್ನು ಸಹ ಮಾಡಿ ಇದು ಮಾಡಿ ಕೆಲಸಗಳನ್ನ ಚೆನ್ನಾಗಿ ಮಾಡಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆ ಮಿನಿಸ್ಟರ್ ಆಗಿದ್ದರು, ಅದರಲ್ಲೂ ಸಹ ಕೆಲಸ ಮಾಡಿದ್ದಾರೆ. ಈಗ ಆಲ್ರೆಡಿ ನಿಮಗೆ ಗೊತ್ತು ಎಐದಲ್ಲಿ ಪ್ರಭಾವಶಾಲಿ 9 ವ್ಯಕ್ತಿಗಳು ನಮ್ಮ ದೇಶದಲ್ಲಿ ಅವರು ಒಬ್ಬರಾಗಿದ್ದಾರೆ ಅಂತ ಗುರುತಿಸ್ಕೊಂಡಿದ್ದಾರೆ ಸರ್. ಮುಂದಿನ ಅವ್ರಿಗೂ ಭಯ ಇದೆ ಸರ್, ಇಂಥ ರಾಜಕಾರಣಿ ಎಲ್ಲರೂ ಮುಂದೆ ಬಂದುಬಿಟ್ರೆ ನಮ್ಮಂಥ ಅಸ್ತಿತ್ವಗಳು ಎಲ್ಲೋಗ್ಬಿಡುತ್ತೆ ಅನ್ನೋದಕ್ಕೆ ಬಿಜೆಪಿ ಭಯ ಆಗಿರೋದಕ್ಕೆ ಸರ್ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸರ್ ಅವ್ರನ್ನ. ಸರ್ ನಾವು ಅವ್ರ ಸಿ.ಟಿ. ರವಿ ಪ್ರತಿಭಟನೆ ಸರ್ ನಾವು ಸಮಯಕ್ಕೆ ಇಳಿಯೋಣ ಸರ್, ತುಂಬ ಉಗ್ರ ಹೋರಾಟ ಮಾಡ್ತೀವಿ ಸರ್ ನಾವೇ. ಈಗೇನು ಅವ್ರು ಹೇಳಿದ್ದಾರೆ ಇವತ್ತು ಶುದ್ಧ ರಕ್ತ ಅಲ್ಲ ಏನೋ ಅಂತ ಹೇಳಿದ್ದಾರೆ, ಅದನ್ನು ನಾವು ಕೇಳ್ತೀವಿ ಸರ್. ಅದನ್ನು ಕೇಳೋಣ, ನಾವೇ ಅವ್ರ ಮನೆ ಮುಂದೆ ಹೋಗ್ತೀವಿ ಸರ್, ಕೇಳೋಣ ಸರ್ ನೀವೇ ಶುದ್ಧ ರಕ್ತ ಏನೋ ನೋಡೋಣ, ನಿಮ್ಮಲ್ಲಿ ತೆಗಿದೆ ಸರ್, ನಿಮ್ಮಲ್ಲಿ ಏನು ರಕ್ತ ಇದೆ, ಅವರಲ್ಲಿ ರಕ್ತ ಯಾವುದಿದೆ ಸರ್ ಶುದ್ಧ ಅಂತ ಕೇಳ್ತೀವಿ ಸರ್ ನಾವು ನೇರ. ಸರ್ ಮೆಡಿಕಲ್ ಟೆಸ್ಟ್ ಮಾಡಿಸ್ಬಿಡೋಣ ಸರ್, ಯಾವುದಕ್ಕೆ ಅಂತ ಯಾರಲ್ಲಿ ಶುದ್ಧ ಇದೆ ಪಾಪ ಮೊದಲೇ ಇದಲ್ಲ ಸರ್, ಎಣ್ಣೆ ಗಿರಾಕಿ ಅಲ್ಲ ಸರ್ ಅವರು ಸಿ.ಟಿ. ರವಿ ಅವರು ಚೆಕ್ ಮಾಡೋಕೆ ಎಲ್ಲಿ ಕೊಡ್ತಾರೆ ಅವ್ರು ಪಾಪ. ಅವರು ಕೊಟ್ಟರೆ ಅವರಲ್ಲಿ ಬರೋದು ಬರೀ ಎಣ್ಣೆನೇ ತಾನೆ ಅವ್ರ ರಕ್ತದಲ್ಲಿ, ಶುದ್ಧ ರಕ್ತ ಎಲ್ಲಿದೆ ಅವರಲ್ಲಿ?
ಪಾಪ ಅವ್ರು ಮರ್ತು ಬಿಟ್ಟಿದ್ದಾರೆ. ಅವ್ರು ನಮ್ಮವರಲ್ಲೇ ಶುದ್ಧ ರಕ್ತ ಇಲ್ಲ, ಅವರೆಲ್ಲ ಎಣ್ಣೆ ಇಟ್ಕೊಂಡು ಅವ್ರು ನಮ್ಮ ಜನಕ್ಕೆ ಹೇಳ್ತಿದ್ದಾರೆ ನಿಮ್ಮಲ್ಲಿ ಶುದ್ಧ. ಅವರಿಗೆ ಅನುಮಾನ ಇದ್ದವ್ರಿಗಲ್ವ ಸರ್ ಇದನ್ನ ಕ್ವಶನ್ಗಳು ಬರೋದು. ನಮ್ಮಲ್ಲಿ ಶುದ್ಧ ರಕ್ತ ಇರೋದಕ್ಕೆ ತಾನೇ ಇನ್ನೊಬ್ಬರಲ್ಲಿ ಶುದ್ಧ ರಕ್ತ ಇರೋದನ್ನ ಅನುಮಾನ ಪಡ್ತಾ ಇರೋದು. ಅದಕ್ಕೆ ಸಿ.ಟಿ. ರವಿ ಮುಂದೆ ಹೋಗಿ ಸರ್, ನಾವೇ ಲ್ಯಾಬ್ ಅವ್ರನ್ನ ರಿಪೋರ್ಟ್ ಅವ್ರನ್ನ ಕರ್ಕೊಂಡು ಹೋಗ್ತೀವಿ ಸರ್. ಕರ್ಕೊಂಡೋಗಿ ಚೆಕ್ ಮಾಡ್ಸೋಣ ಸರ್, ಶುದ್ಧ ರಕ್ತ ಯಾರಿದೆ ಏನಿದೆ ನೋಡೋಣ ಸರ್. ಅಲ್ಲಿ ಸರ್ ಅವ್ರಿಗೆಲ್ಲ ಏನಾಗಿದೆ ಸರ್, ಅಧಿಕಾರ ಇಲ್ವಲ್ಲ ಸರ್ ಅವ್ರಿಗೆ. ಆಲ್ರೆಡಿ ನೀವೇ ನೋಡಿದಾರೆ, ಅವ್ರಿಗೆ ಅಧಿಕಾರ ಇಲ್ಲ. ಸಿ.ಟಿ. ರವಿ ಆಲ್ರೆಡಿ ಈ ಸಲ ಅವ್ರ ಜನ ಅವ್ರ ಕ್ಷೇತ್ರ ಜನಗಳೇ ಅವ್ರನ್ನ ಈ ಸಲ ಅವ್ರನ್ನ ಸೋಲ್ಸಿದ್ದಾರೆ ಸರ್. ಆದ್ರೂ ಏನೋ ಒಂದು ಬಿಜೆಪಿಲಿ ಅಧಿಕಾರ ಬೇಕು, ಮುಂದೆ ಏನಾರು ನಾವು ಏನಾರು ಅಧಿಕಾರಕ್ಕೆ ಬರ್ತೀವಿ ಅನ್ನೋದು ಒಂದು ಹುಚ್ಚು ಹೋರಾಟದಲ್ಲಿ ಸರ್ ಏನೇನೋ ಮಾತಾಡ್ತಾ ಇದ್ದಾರೆ ಸರ್ ಅವ್ರು ಇದನ್ನ. ಸರ್ ಆಲ್ರೆಡಿ ನಿರುದ್ಯೋಗಿಗಳಿಗೆ ಸರ್ ಈಗಲೆಲ್ಲ ಸರ್ ಇಡೀ ಕರ್ನಾಟಕ ಜನ ಇಡೀ ಬಿಜೆಪಿ ಸರ್ಕಾರನೇ ಇದ್ದಿದ್ದನ್ನ ತೊಳೆದಾಕಿ ನಮ್ಮ ಕಾಂಗ್ರೆಸ್ ಸರ್ಕಾರನ ಮಾಡಿದ್ದಾರೆ ಸರ್. ಇಡೀ ಬಿಜೆಪಿಯವರೇ ಸರ್ ನಿರುದ್ಯೋಗಿಗಳಾಗಿದ್ದಾರೆ ಸರ್. ಸರ್ ಇನ್ನೊಂದೇನಂತಂದ್ರೆ ದಲಿತರು ಮತ್ತೆ ಮುಸ್ಲಿಮ್ನ ಟಾರ್ಗೆಟ್ ಮಾಡಿದ್ದಾರೆ ಸರ್. ಇಡೀ ಭಾರತದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಎಲ್ಲಾ ಧರ್ಮದಲ್ಲಿ ಎಲ್ಲಾ ವ್ಯಕ್ತಿಗಳನ್ನ ದಲಿತರು ಮುಸ್ಲಿಮ್ಸ್ ಅಂದ್ರೆ ಸರ್ ಬಿಜೆಪಿಯವರು ಇವತ್ತಿಂದಲ್ಲ ಅವತ್ತಿಂದನೂ ಸರ್ ಅವರು ಎಲ್ಲ ಹಂತದಲ್ಲೂ ಸರ್ ದಲಿತರು ಮತ್ತೆ ಮುಸ್ಲಿಮ್ನ ತುಳ್ಕೊಂಡೇ ಬಂದಿದ್ದಾರೆ. ಯಾವುದು ಮುಸ್ಲಿಮ್ಸ್ ಆಗಲಿ ದಲಿತರಿಗಾಗಿ ಯಾವುದೇ ಅವಕಾಶನೂ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ ಸರ್ ಅವರು. ಸರ್ ಈಗ ಏನಾಗಿದೆ ಅಂತಂದರೆ ಸರ್, ಈಗ ಬಿಜೆಪಿ ಕಾರ್ಯಕರ್ತರುಗಳು ಪಾಪ ಏನಾಗಿದೆ ಅಂತಂದರೆ ಕಾರ್ಯಕರ್ತರುಗಳು ಅವ್ರನ್ನ ಪಾಪ ಬಲಿಪಶು ಮಾಡ್ತಾರೆ, ಅವ್ರನ್ನ ರಸ್ತೆ ರಸ್ತೆಯಲ್ಲಿ ಹೆಣ ಮಾಡ್ತಿದ್ದಾರೆ. ಅವ್ರ ಮಕ್ಳುಗಳು ಫಾರಿನಲ್ಲಿ ಮೋಜು ಮಸ್ತಿ ಮಾಡ್ಕೊಂಡು ಒಳ್ಳೊಳ್ಳೆ ಕಾಲೇಜು ಒಳ್ಳೆದ್ರಲ್ಲಿ ಇಂಜಿನಿಯರ್ ಡಾಕ್ಟರ್ಸ್ ಮಾಡ್ತಾಯಿದ್ದಾರೆ. ಅಂತಾರೆ ಒಬ್ಬರು ಸರ್ ಯಾರು ಹೋರಾಟಕ್ಕೆ ಬಂದು ನಿಂತಿದ್ದಾರೆ ನೋಡಿದಾರಾ? ಈ ಕೋಮು ಗಲಭೆ ಮಾಡೋದಕ್ಕೆ ಬಿಜೆಪಿ ಅವ್ರಿಗೆ ಹೇಳಿದ್ನಲ್ಲ ಸರ್ ಆಗ್ಲೇ, ಹಿಂದೂ ಧರ್ಮ ಅನ್ನೋದು ಅವ್ರ ಹೆಸರಿದೆ, ಮುಸ್ಲಿಂ ಧರ್ಮ ಅನ್ನೋದಿಲ್ಲ ಅಂದ್ರೆ ರಾಜಕಾರಣ ಮಾಡೋಕ್ಕಾಗಲ್ಲ ಬಿಜೆಪಿಯವ್ರಿಗೆ, ಅಸ್ತಿತ್ವನೇ ಇಲ್ಲ ಅವ್ರಿಗೆ. ಹಿಂದೂ ಧರ್ಮನ ಇಟ್ಕೊಂಡು ಎಷ್ಟು ಮಾಡೋಕ್ಕಾಗುತ್ತೆ ಸರ್? ಅದು ಅವ್ರಿಗೆ ಮುಸ್ಲಿಂ ಧರ್ಮನ ವಿರೋಧ ಮಾಡ್ತಾ ಬರ್ತಾ ಇದ್ರೇ ಅವರು ಬಿಜೆಪಿಯವ್ರು ನಾವು ಇದು ಇನ್ನೂ ಬದುಕಿದ್ವಿ ಅಂತ ತೋರಿಸೋದಕ್ಕೆ ಅವ್ರಿಗೆ ಅವಕಾಶ ಇರೋದು ಸರ್ ಈಗ ಭಾರತದಲ್ಲಿ ಸರ್. ಹೌದು ಸರ್, ಬಡ ಪಾಪ ಈಗ ಬಿಜೆಪಿಯಲ್ಲಿ ಕಾರ್ಯಕರ್ತರು ಕೂಲಿ ಕಾರ್ಮಿಕರ ಬಡ ಮಕ್ಕಳನ್ನ ತಂದು ಸರ್ ಬೀದಿ ಬೀದಿಯಲ್ಲಿ ಅವ್ರು ಹೆಣ ಮಾಡ್ತಾ ಇದ್ದಾರೆ ಸರ್. ನೋಡಿ, ಹಿಂದೂ ಕಾರ್ಯಕರ್ತರುಗಳಿರ್ಬೋದು ಎಷ್ಟೋ ಜನ ಬಲಿ ಮಾಡ್ತಾ ಇದ್ದಾರೆ. ಅವರು ಒಬ್ರು ಇವತ್ತುವರೆಗೂ ಸರ್ ಹೋಗ್ಲಿ ಒಬ್ಬ ನಾಯಕನ ಮಗನಾದ್ರೂ ಬಂದು ಬೀದಿಗಿಟ್ಟು ಹೋರಾಟ ಮಾಡಿ ಯಾರಾದ್ರೂ ಒಬ್ಬ ಪ್ರಾಣ ತ್ಯಾಗ ಮಾಡಿ ಸರ್ ಯಾರೂ ಇಲ್ಲ. ಪಾಪ ಎಲ್ಲ ಬಡ ಕಾರ್ಮಿಕರ ಮಕ್ಕಳುಗಳೇ ಕಾರ್ಯಕರ್ತರು ಮಕ್ಕಳುಗಳೇ ಸರ್ ಆಗ್ತಾರೆ, ಬಲಿಪಶು ಮಾಡ್ತಾರೆ. ಆದರೆ ಆ ಹೆಣಗಳ ಮೇಲೆ ಈ ಬಿಜೆಪಿ ಸರ್ ಬಿಜೆಪಿ ಅಧಿಕಾರ ಮಾಡ್ತಾ ಇದ್ದಾರೆ ಸರ್. ಅವರು ಅದ್ರ ಮೇಲೆ ಅಧಿಕಾರ ತಗೊಳ್ಳೋದಕ್ಕೆ ಹೋಗ್ತಾ ಇದ್ದಾರೆ ಸರ್ ಅವರು.